ವಿಶೇಷ ನಾವು 40 ವರ್ಷ ಆಯ್ತು ಇಲ್ಲಿಗೆ. ಒಳ್ಳೆ ಕಾರ್ಯ ಇಲ್ಲಿ ನೋಡೋಕ್ಕೆ ಆಡಂಬರ ಇಲ್ಲ ಅಂದ್ರೂ ಒಳ್ಳೆ ಶಕ್ತಿ ಇದೆ, ಒಳ್ಳೆ ಕೆಲಸ ಕಾರ್ಯ ಎಲ್ಲ.
ನಿನ್ನ ಹೆಸರೇನು?
ನನ್ನ
ಈಗ ಎಲ್ಲಿ ಬಂದಿದ್ದೀನಿ ನೀನು?
ನಾನು ತಾಯಿ ಮನೆ ಜೊತೆ ಬಂದೆ.
ಎಲ್ಲಿ ಬಂದಿದೆ? ದೇವಸ್ಥಾನಕ್ಕೆ ಬಂದಿದ್ದಾ? ಈಗ ದೇವಸ್ಥಾನಕ್ಕೆ ಯಾರು ನೋಡಕ್ ಬಂದೆ?
ಮಾಮಿ ದೊಡತೆ.
ಹಾ, ಮಾಮಿ ದೋರೈತಾ? ನೋಡ್ದಾ? ಹೆಂಗ್ ಚಂದ ಮಾಡ್ಕೊಂಡೆ?
ತುಂಬಾ ಉಪಕಾರ ಮಾಡಿಕೊಟ್ಟಿದ್ದಾರೆ ಭಗವಂತ ನಮ್ಗೆ. ನಾವು ಯಾವ್ದ್ಯಾವ್ದು ನೆನ್ಸ್ಕೊಂಡಿರ್ಲಿಲ್ಲ, ಆ ಕಾರ್ಯನೆಲ್ಲ ತಾವಾಗೆ ಹೇಳಿ ಹೇಳಿ.
ಒಂದು ವರ್ಷ ಮಗಿನಲ್ಲಿ ತುಂಬಾ ಹುಷಾರಿರ್ಲಿಲ್ಲ, ತುಂಬಾ ಪ್ರಾಬ್ಲಮ್ ಆಗಿತ್ತು. ಮಾತಾ ಹಾಸ್ಪಿಟ್ಲು ಆಮೇಲೆ ಇನ್ನೊಂದೆರಡು ಕಡೆ ಆಸ್ಪತ್ರೆಗೆ ಹೋದ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು. ನಮ್ಮ ಅಜ್ಜಿ ನಮ್ಮ ತಂದೆ ತಾಯಿ ಕರ್ಕ ಬಂದು ಇಲ್ಲಿ ಒಂದು ಪೂಜಾರಪ್ಪರು ಆ ಟೈಮಲ್ಲಿ ತುಂಬಾ ಅವರು ಅರ್ಜೆಂಟಲ್ಲಿ ತುಂಬಾ ಕಷ್ಟದಲ್ಲಿ ಅವರು ಇದ್ರು, ನಾವು ಇದ್ದೋ. ಅಂತ ಟೈಮಲ್ಲಿ ನಮಗೊಂದು ಹೊಳೆಯಿಂದ ಬಂದು ಸ್ನಾನ ಮಾಡಿಸಿ, ನಮಗೂ ಒಂದು ಸ್ನಾನ ಮಾಡಿಸಿ ಅವರು ಪೂಜೆ ಮಾಡಿ ಒಂದಾದ್ಮೇಲೆ ನಾವು ತುಂಬಾ ಚೆನ್ನಾಗಿ
ಆಯ್ತು ಅಂತ ನಾವು ಬಂದು ನಮ್ಮಪ್ಪನ್ಗೆ ಶರಣ ಆದ್ರೆ ನಮ್ ಕಷ್ಟ ಅಲ್ಲ ದೂರ
ಮಾಡಿ ಎಲ್ಲ ಕರ್ಕಿ ಕೊಟ್ಟಿದೀವಲ್ಲ ಅಂದ್ಬಿಟ್ಟು ಬೆಳಸು ಕುಯ್ಯಕ್ಕೆ ಕುಡ್ಲು ತಗೊಂಡ್ ಹೋದ್ವಿ. ಸರ್ಪ ಬಂದು ಸೆಡೆ ಎತ್ಕೊಂಡು ನಿಂತ್ಕೊಬಿಡ್ತು ಸರ್. ಅವತ್ತಿಂದ ಹಿಡ್ದು ಇವತ್ತವರೆಗೂ ನಾವು ನಮ್ಮ ಅಪ್ಪನ ತೀರ್ಥ ತಗೊಂಡೋಗಿ ಹಾಕುವರೆಗೂ ನಾವು
ಭಕ್ತಿ ಭಾವದ ಮೇಲೆ ಏನು ಒಪ್ಕೋತಾರೆ ಅದೇ, ಇದು ಅದು ಅನ್ನೋದೇನು ಕಾಯಂ ಏನಿಲ್ಲ. ಯಾವ್ದು ಒಪ್ಕೋತಾರೆ ಇಲ್ಲ, ದುಡ್ಡಿನಿಂದನೋ ಒಂದು ಒಡವೆಯಿಂದನೋ ಒಂದು ಏನೋ ಅವರ ಸೇವೆ ಏನಿದೆ ಅಥವಾ ಒಂದು ಅನ್ನದಾನನೋ ಏನೋ ಮಾಡ್ಕೊಂಡೋದ್ರ ಮೇಲೆ ಅದು ಒಳ್ಳೇದಾಯ್ತು.
ಕೆಲಸ ಹೋಗ್ಬಿಟ್ಟಿತ್ತು, ತುಂಬಾ ಅಡೆಚಡೆ ಆಗ್ತಿತ್ತು. ಇಲ್ಲಿ ಬಂದ್ ಬೇಡ್ಕೊಂಡು ಕೆಲಸ, ಅದೇ ಕೆಲಸ ಕೊಡ್ಸಪ್ಪ ಅಂತ ಬೇಡ್ಕೊಂಡ್ವಿ. ಆಗ ಅದೇ ಕೆಲಸ ನಮ್ ಕನ್ಫರ್ಮ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಚಿಕ್ಕದಾಗಿರುವಂತಹ ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಚಿಕ್ಕ ದೇವಸ್ಥಾನದಲ್ಲಿ ಅಪಾರವಾದ ದೈವ ಶಕ್ತಿ ಇರುವಂತಹ ಪುಣ್ಯ ಕ್ಷೇತ್ರಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಮಿರಾಕಲ್ ಆಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಅಲ್ಲೇ ಹೋಗಿ ಹೇಳ್ತೀನಿ. ಬನ್ನಿ, ಈಗ ಆ ಕ್ಷೇತ್ರಕ್ಕೆ ಹೋಗೋಣ. ಅದು ಕೂಡ ತೇರಿನ ದೊಡ್ಡಿ ತಿಗಳರ ಹೊಸಳ್ಳಿ ಎಂಬ ಎರಡು ಊರಿಗೆ ಸೇರಿದಂತಹ ಈ ಮಹಾಲಿಂಗೇಶ್ವರ ದೇವಸ್ಥಾನ ಯಾವ ರೀತಿ ಇದೆ, ಎಲ್ಲಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಅರ್ಚಕರ ನಂಬರು ಈ ಡಿಸ್ಪ್ಲೇ ಬರ್ತಾ ಇರುತ್ತೆ, ನೋಡಿ ಅಂತ ಹೇಳ್ತಾ ಈಗ ಬನ್ನಿ ಆ ಕ್ಷೇತ್ರಕ್ಕೆ ಹೋಗೋಣ. ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಈ ದೇವಸ್ಥಾನದ ಇತಿಹಾಸದ ಬಗ್ಗೆ, ಇಲ್ಲಿ ಬಂದು ವ್ರತಗಳನ್ನ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಭಕ್ತಾದಿಗಳ ಹರಕೆ ಮಾಡ್ಕೋತಾರೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಏನಿಲ್ಲ ಸರ್, ಬೇಕಾದಷ್ಟು ಕಷ್ಟ ಸುಖಾದಿಗಳು ಇವೆಲ್ಲ ಇರ್ತವೆ. ಬಂದು ಭಗವಂತನ ಹತ್ರ ಬಂದು ಕೇಳ್ಕೊತಾರೆ. ಕೇಳ್ಕೊಂಡಾಗ ಅದು ನಿವಾರಣೆ ಆಯ್ತದೆ. ನಿವಾರಣೆ ಆದಾಗ ಅನ್ನದಾನ, ಅದಕ್ಕೆ ಏನಿದೆ ಅಥವಾ ಕಾಣಿಕೆ ಮುಖಾಂತರನೂ ಜನ ಸಹಾಯ ಮಾಡ್ತಾರೆ. ಎರಡು ಗ್ರಾಮದವರು ಬೇಕಾದಷ್ಟು ಸಪೋರ್ಟ್ ಮಾಡ್ತಾರೆ. ಯಾಕೆಂದ್ರೆ ಭಗವಂತ ಇವನು ದೊಡ್ಡವನು ಅಂತ ಹೇಳ್ಬಿಟ್ಟು ಭಾರಿ ಭಯ ಭಕ್ತಿಯಿಂದ ಭಗವಂತನ ಆಚರಿಸ್ತಾರೆ ಎರಡು ಗ್ರಾಮದಲ್ಲಿ ಭಾರಿ ಭಯದಿಂದಾನೆ.
ಬೇಕಾದಷ್ಟು ಪವಾಡಗಳು ನಡೆದವೆ ಜನಕ್ಕೆ. ಯಾಕೆಂದ್ರೆ ಜನಕ್ಕೆ ಅಷ್ಟು ಭಯ ಬರ್ಬೇಕಾದ್ರೆ ಪವಾಡಗಳು ಅವರೆಲ್ಲ ಜನ ಎಲ್ಲ ನೋಡವ್ರೆ. ಈಗಿನ ಜನನೇ, ಇನ್ನೇನು ಹಿಂದದ ಇತಿಹಾಸದ ಏನಿಲ್ಲ, ಈಗಿನ ಜನನೇ ಈ ರೀತಿಯಾಗಿ ಎಲ್ಲ ನೋಡವ್ರೆ. ಅದರಿಂದ ಭಾರಿ ಭಯದಿಂದ ಭಗವಂತನ ಭಾರಿ ಸೇವೆ ಮಾಡ್ತಾರೆ, ಭಯ ಭಕ್ತಿಯಿಂದ ಸೇವೆ ಮಾಡ್ತಾರೆ. ಏಕೆಂದ್ರೆ ಏನಾರ ಎತ್ತಿವಾಸ ಆಯಿತು ಅಂದ್ರೆ ಸರ್ಪನೇ ಅಲ್ಲಿ ಉತ್ಪತ್ತಿ ಆಯ್ತದೆ, ಸರ್ಪನೇ ಉತ್ಪತ್ತಿ ಆಯ್ತದೆ. ಏನಾರ ತಪ್ಪಾದ್ರೆ ಇದಾದ್ರೆ ಸರ್ಪ ಉತ್ಪತ್ತಿ ಆಯ್ತದೆ. ಆವಾಗ ಉತ್ಪತ್ತಿ ಆದಾಗ ಭಗವಂತನಿಗೆ ಹರಕೆ ಕಟ್ಕೋತಾರೆ, ಯಾವ್ದಿದ್ರು ನಂದು ತಪ್ಪಾಯ್ತಪ್ಪ, ನಾನು ನಿನ್ ಸೇವೆ ಮಾಡ್ತೀನಿ, ಬರ್ತೀನಿ ನಿನ್ ಸನ್ನಿಧಿಗೆ ಅಂತ ಹೇಳ್ಬಿಟ್ಟು ಆವಾಗ ಭಗವಂತನ್ಗೆ ಒಪ್ಕೊಂಡಾಗ ಅದು ಇದ್ದಕ್ಕಿದ್ದಂಗೆ ಮಾಯ ಆಗೋಯ್ತದೆ ಸರ್. ಕಂಡ್ರುವೆ ಸರ್ಪ ಮಾಯ ಆಯ್ತದೆ, ಕಣ್ಣು ಕಾಣಿಸ್ಕೊಳ್ಳೋದಿಲ್ಲ.
ಸರ್ಪ.
ಆಮೇಲೆ ಆವಾಗ ಬಂದು ಅವನ ಸೇವೆ ಏನಿದತ್ತೋ, ಇಲ್ಲ ಅನುದಾನ ಮಾಡ್ಬೇಕೆ, ಇಲ್ಲ ಏನಾರ ಕಾಣಿಕೆ ಹಾಕ್ಬೇಕೆ, ಏನ್ ಹಾಕ್ಬೇಕು, ಆ ಭಗವಂತನ ಹೆಸರು ಹೇಳಿ ಹಾಕ್ಬಿಟ್ಟು ಹೋದಾಗ ಅವಾಗ ಅಲ್ಲಿಂದ ಆಚೆಗೆ ಏನು ತೊಂದರೆ ಇಲ್ಲದಂತೆ ಅವ್ರ ಮನೇಲಿ ಕುಟುಂಬದಲ್ಲಿ ಶಾಂತಿ ರೀತಿ, ನೆಮ್ಮದಿ, ಸಂತೋಷ ಇವೆಲ್ಲ ದೊರಕದೆ ಕೆಲವ್ರಿಗೆ. ನಮ್ಗೆಲ್ಲ ಪರವಾಗಿಲ್ಲ, ಈಗ ನೆಮ್ಮದಿಯಾಗಿದ್ದೀವಿ, ಸಂತೋಷದಲ್ಲಿ ಇದ್ದೀವಿ ಅಂತಾನು ಕೆಲವು ಜನ ಬಂದು ನಮ್ಗೆ ಹೇಳ್ತಾರೆ.
ಅಂದ್ರೆ ಇಲ್ಲಿ ಕೆಲವ್ರಿಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ ಅನ್ಕೊಳ್ಳಿ, ಅವ್ರು ಇಲ್ಲಿ ಬಂದು ಯಾವ ರೀತಿ ಇಲ್ಲಿ ಕಳ್ಕೋಬೇಕು, ಇಲ್ಲಿ ಯಾವ ರೀತಿ ಕಳ್ಕೊತಾರೆ?
ಇಲ್ಲಿ ಬಂದು ಏನಿಲ್ಲ ಸರ್, ಏನೋ ಭಗವಂತನ ಹೆಸರಿನ ಮೇಲೆ ಒಂದು ತಡೆ ಹೊಡ್ಕೊಡ್ತೀವಿ. ನೋವು ಅಂದವ್ರಿಗೆ, ಕನ್ಸು ನೆನ್ಸ್ಗಳು ಸರಿ ಇಲ್ಲ ಅಂದಾಗ ಒಂದ್ ಸ್ವಲ್ಪ ಪ್ರೀತಿ ಸಂಖ್ಯೆ ಆದ್ರೂ ನಡೀತದೆ ಸರ್. ಅವಕ್ಕೆಲ್ಲ ಒಂದ್ ಯಂತ್ರ ಗಿಂತ್ರಗಳು ಇವೆಲ್ಲ ಮಾಡಿ ದೇವರಲ್ಲಿ ಹರಕೆ ಹೊತ್ಕೊಂಡ್ರೆ ಇವೆಲ್ಲ ಸರೋಯ್ತದೆ. ಏಕೆಂದ್ರೆ ಈ ಮಕ್ಕಳದು ಬಾರಿ ಅದ್ಭುತವಾಗಿ ನಡೆದದ ಸರ್ ಹಿಂದಿನಿಂದ. ಮಕ್ಳಿಲ್ಲ ಅಂದವ್ರಿಗೆ 10 ವರ್ಷ 15 ವರ್ಷ ಮಕ್ಳು ಇಲ್ದೇ ಇದ್ದವ್ರಿಗೆಲ್ಲ ಕೆಲವ್ರಿಗೆಲ್ಲ ಮಕ್ಕಳಾಗವೆ. ಈಗ ನಮ್ಮಿದ್ರಲ್ಲೇ ಈಗೆಲ್ಲ ಮದ್ವೆಗಳಾಗದೆ, ಆ ವರದಿಂದ ಹುಟ್ಟಿರೋರ್ಗೆಲ್ಲ ಮದ್ವೆಗಳಾಗಿ ಅವ್ರಿಗೆ ಮಕ್ಕಳುಗಳೆಲ್ಲ ಆಗವೆ ಅವ್ರಿಗೂ ಈ ರೀತಿ ಎಲ್ಲ.
ಪಿನ್ ಪ್ರಸಾದ ಕೊಡ್ತೀರಲ್ಲ ನೀವು?
ಹೌದು ಸರ್.
ಯಾವ ವಾರ ಕೊಡ್ತೀರಿ ಅದನ್ನ?
ಅದು ಈ ವಾರ ಅನ್ನೋದೇನಿಲ್ಲ ಸರ್, ಸೋಮವಾರ ಶುಕ್ರವಾರದಲ್ಲಿ ಕೊಡ್ತೀವಿ, ಅಮಾವಾಸ್ಯೆ ಇಲ್ಲ, ಸೋಮವಾರ ಶುಕ್ರವಾರದಲ್ಲಿ ಕೊಡ್ತೀವಿ ಅಷ್ಟೇ.
ಇಲ್ಲಿ
2 ವಾರದಲ್ಲಿ ಪ್ರಸಾದವನ್ನ ವಿನಿಯೋಗ ಮಾಡ್ಕೊ ಹೋದ್ರೆ ಆ ಭಗವಂತ ಒಂದು ಕರುಣಿಸ್ತಾನೆ ಕೆಲವ್ರಿಗೆ. ಒಂದು 20 ವರ್ಷ ಇಲ್ದೇ ಇರೋರ್ಗು ಕೆಲವ್ರಿಗೆ ಒಳ್ಳೇದಾಗದೆ ಇಲ್ಲಿ ಒಳ್ಳೇದಾಗದೆ.
ಇಲ್ಲಿ.
ಅಂದ್ರೆ ಅಷ್ಟೇ ಭಕ್ತಿಯಿಂದ ಆ ಭಗವಂತನ ಆರಾಧಿಸ್ಬೇಕು. ಆದ್ರಿಂದ ಆ ಭಗವಂತನ್ಗೂ ಒಲಮೆ ಇರ್ಬೇಕು. ನಾವು ಭಕ್ತಿಯಿಂದ ಯಾರು ಕೂಗ್ತಾರೆ ಅವ್ರಿಗೆ ಖಂಡಿತವಾಗಿಯೂ ಒಳ್ಳೇದ್ ಮಾಡೇ ಮಾಡ್ತಾನೆ.
ಆದ್ರೆ ಇಲ್ಲಿ ಅಭಿಷೇಕ ಮಾಡಿಸ್ತಾರಲ್ಲ, ಅಭಿಷೇಕ ಮಾಡಿಸ್ಕೊಂಡು ಏನೋ ಅರ್ಕ ಮಾಡ್ಕೊಂಡು ಅಭಿಷೇಕ ಮಾಡಿಸ್ಬೇಕಾದ್ರೆ ಶುಕ್ರವಾರ ಅಥವಾ ಸೋಮವಾರನೇ ಮಾಡಿಸ್ಬೇಕಾ ಇಲ್ಲ ಅಮಾವಾಸ್ಯೆಲ್ಲೂ ಮಾಡಿಸ್ಬೋದಾ?
ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆಲಿ ಎಲ್ಲ ಅಮಾವಾಸ್ಯೆಲೂ ಮಾಡಿಸ್ಬೋದು ಸರ್, ಅಮಾವಾಸ್ಯೆಲೂ ಮಾಡಿಸ್ಬೋದು.
ಅಮಾವಾಸ್ಯೆಲ್ಲೂ ಮಾಡಿಸ್ಬೋದು.
ಈಗ ಅದ್ರಲ್ಲಿ ಏನ್ ತೊಂದ್ರೆ ಏನಿಲ್ಲ, ಯಾವ ದಿನ ಆದ್ರೂ ಮಾಡಿಸ್ಬೋದು, ಏನ್ ತೊಂದ್ರೆ ಇಲ್ಲ. ಅಂದಾನೂ ಅಷ್ಟೇ ಸರ್, ಹಿಂದೆ ವಾರ ಅನ್ನೋದೇನಿಲ್ಲ, ಯಾವ ದಿನ ಆದ್ರೂ ಬಂದು ಮಾಡ್ಬೋದು ಒಳ್ಳೇದಾದವ್ರಿಗೆ. ಅದೇ ರೀತಿ ಮಾಡ್ಕೊಂಡು ಬರ್ತಾರೆ ಕೆಲವರೆಲ್ಲ.
ಈಗ ಒಳ್ಳೇದಾದವರು ಅಂದಾನನ್ನು ಕೂಡ ಅರ್ಕೆ ಮಾಡ್ಕೋಬೋದಾ? ನಾನು ಅನುದಾನ ಮಾಡಿಸ್ತೀನಿ ಅವತ್ತು ಅಂತೇಳಿ ಮಾಡ್ಕೋತಾರೆ.
ಮಾಡ್ಕೋಬೋದು ಸರ್. ಮಾಡ್ಕೋಬೋದು ಸರ್, ಮಾಡ್ಕೋಬೋದು, ಒಳ್ಳೇದು.
ಸರಿ, ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ ನೀವು ಕಂಡಂಗೆ?
ಸುಮಾರು ಬೆಂಗಳೂರು,
ಹ್ಮ್
ಈ ಆನೇಕಲ್ಲು, ಮಳವಾಡಿ, ಸಾತ್ನೂರು, ಈ ಕಡೆ ಸುಮಾರು ಬಿಡದಿ, ಈ ಸೈಡೆಲ್ಲ ಸುಮಾರು ಕಡೆ ಗ್ಯಾಪ್ನ ಇಲ್ಲ ಸರ್.
ಹ್ಮ್ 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 ಹ್ಮ್
ಸುಮಾರು ಕಡೆಯಿಂದ ಎಲ್ಲ ಅಲಗೂರು ತಾವಿಂದ, ಮಳವಳ್ಳಿ ತಾವಿಂದ, ಮದ್ದೂರು ಒಂದ್ಲಗೆರೆ ತಾವಿಂದ, ಈ ಕಡೆಯಿಂದ ಎಲ್ಲ ಬಂದವ್ರೆ.
ಸುಮಾರು ಕಡೆಯಿಂದ. ಹಾ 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 ಈಗ ಅಮಾವಾಸ್ಯೆಲ್ಲ ಜಾಸ್ತಿ ಸೇರುವಂತದ್ದು ಇಲ್ಲಿ.
ದೊಡ್ಡಹಳ್ಳಿಯವರು ಅಮಾವಾಸ್ಯೆಯಲ್ಲಿ ಜಾಸ್ತಿ ಬರ್ತಾರೆ ಸರ್.
ಅಂದ್ರೆ ಈಗ ಈಗ ಆಗ್ಲೇ ಹೇಳಿದ್ನಲ್ಲ, ಮಠ ಮಂತ್ರ ಮಾಡಿಸಿದ್ರೆ ತಡೆವಡೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಅಮಾವಾಸ್ಯೆಯಲ್ಲಿ ಮಾತ್ರನಾ ಇಲ್ಲ ಪ್ರತಿ ವಾರನು?
ಹೌದು ಸರ್. ಪ್ರತಿ ವಾರನೂ ಹೊಡ್ಸ್ಕೊ ಹೋಗ್ಬೋದು.
ಅದೇ ಸೋಮವಾರ ಶುಕ್ರವಾರ
ಎಲ್ಲ ಹೊಡ್ಸ್ಬೋದು, ಏನ್ ತೊಂದರೆ ಇಲ್ಲ. ತಡೆ ಹೊಡ್ಸ್ಕೊಂಡು ಹೋದ್ರೆ ಯಾವ್ದಕ್ಕೂ ಒಂದ್ ಶಾಂತಿ, ಒಂದ್ ಶಾಂತಿ, ಒಂದ್ ನೆಮ್ಮದಿ. ಕೆಲವ್ರಿಗೆ ಇವತ್ತು ನೋವು, ಇದು ನೋವು ನಲುವು ಅದೇ ಅಂದಾಗ ಮಾಳ್ನಕ್ಕೆ ಇನ್ನೊಂದು ವಾರದೊತ್ತಿಗೆ ಸರೋಯ್ತು ಅಂತ ಬರ್ತಾರೆ. ಎಷ್ಟೋ ಜನ ಬಂದವ್ರೆ.
ಹಾಗೆ ಕಾಯಿಲೆ ಇದ್ದವರು ಕೂಡ ಇಲ್ಲಿ ವಾಸಿ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಕಾಯಿಲೆ ಇದ್ದರು ವಾಸಿ ಆಗತ್ತೆ ಸರ್. ಸುಮಾರು ಇದು ಕ್ಯಾನ್ಸರ್, ನಾನು ಯಾರೋ ಒಬ್ರು ಬೊಮ್ಮ ಬಂದ್ರು, ಗಂಡ ಹೆಂಡ್ತಿರಿಬ್ರುವೆ, ಸಾನೆ ಸೀರಿಯಸ್ ಆಗೋಗಿತ್ತು. ಆ ಯಮ್ಮ ಆಸ್ಪತ್ರೆ ಎಲ್ಲ ಇದಾಗಿ ಅವರು ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು ಡಾಕ್ಟ್ರು. ಆಪರೇಷನ್ ಮಾಡ್ಬೇಕು ಅಂತಲೇ ಅವರು ದುಡ್ಡು ಗಿಡ್ಡು ಅವಣಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ಅವ್ರ ಊರಿಗೆ. ಬಂದಾಗ ಅವಾಗ ತಡಿ ದೇವ್ರನ್ನೂ ಒಂದ್ ಮಾತು ಕೇಳ್ಕೊಂಡು ಹೋಗುವ ಅಂತ ಅಂದ್ಬಿಟ್ಟು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದ್ರು ಹಳ್ಳಿಯವರು. ಬತ್ಲೆ ನನಗೆ ಅನುಮಾನ ಸರ್, ಆ ಯಮ್ಮ ಉಳಿದಿಲ್ಲ, ಇಂಥವೆಲ್ಲ ಆಸ್ಪತ್ರೆ ಕಾಯಿಲೆಗಳೆಲ್ಲ ಯಾಕೆ ಬಂದು ಸುಮ್ಮನೆ ದೇವ್ರಿಗೆ ಕೆಟ್ಟ ಹೆಸರು ಎತ್ತಬೇಕು, ಈ ಯಾಕಮ್ಮ ಬಂದೆ ಅಂದಕ್ಕೆ ಹಿಂಗೆ ಕೇಳ್ಕೊ ಹೋಗ್ಬೇಕು ಅಂತ ಬಂದೆ, ಹಿಂಗಾಗದೆ ಅಂತ ಹೇಳಿದ್ರು ಆ ಯಮ್ಮ ಇರೋ ಸನ್ನಿವೇಶನ. ಆವಾಗ ನೀನ್ ಆಸ್ಪತ್ರೆಗೆ ಹೋಗ್ದೆ ಯಾಕಮ್ಮ ಇಲ್ಲಿಗೆ ಬಂದೆ ಅಂತ ನಾನು ಸುಮ್ನೆ ಇದ್ ಮಾಡ್ದೆ, ಹೇಳ್ದೆ. ಇಲ್ಲ ಒಂದ್ ಮಾತು ಅಪ್ಪನ ಒಂದ್ ಮಾತು ನನ್ನ ಪ್ರಾಣಬಾಯಿಗೆ ಒಂದ್ ಮಾತು ಕೇಳ್ಕೊಂಡು ನಮಸ್ಕಾರ ಹಾಕೋಯ್ತೀವಿ ಸ್ವಾಮಿ ಅಂದ್ರು. ಆಯ್ತು ಕೇಳ್ಕೊಂಡು ಹೋಗಮ್ಮ ಅಂದ್ವತ್ಕೆ ಸ್ವಾಮಿನೇ ಒಪ್ಕೊಂಡ್ರು ಅದ್ನ, ಆ ಕಾಯಿಲೆನ. ನನ್ಗಿರ್ಲಿ ಹೋಗೋ, ನಾನು ತೀರ್ಥನೆ ವೈದ್ಯ, ನಾನೇ ಡಾಕ್ಟ್ರು, ನನ್ಗಿರ್ಲಿ ಹೋಗು ಅಂತ ಅಂದ್ಬಿಟ್ರು. ಅಂತಲೇ ಇನ್ನೊಂದು ವಾರದ ಹೊತ್ತಿಗೆ ಆ ಯಮ್ಮನಿಗೆ ಸರಿ ಹೋಯ್ತು ಅದು. ಆ ಯಮ್ಮನಿಗೆ ಸರಿ ಹೋಯ್ತು. ಆ ಯಮ್ಮ ಬಂದು ಏನೇನೋ ಹಾಲು, ಅಕ್ಕಿ, ಬೆಲ್ಲ ಇದೆಲ್ಲ ಎತ್ಕೊಂಡು ಈ ಒಳೆ ಒಳಗ್ ಬರ್ಬೇಕು. ಬರ್ಬೇಕಾದ್ರೆ ಆ ಯಮ್ಮನೇ ಅಷ್ಟೆಲ್ಲ ಎತ್ಕೊಬತ್ತು. ಒಂದ್ ವಾರದ ಹೊತ್ತಿಗೆ ಆ ಯಮ್ಮನಿಗೆ ಒಂಥರ ಕಲ್ಲರ್ ಎಲ್ಲ ಚೇಂಜ್ ಆಗೋಗಿದ್ದು ಆ ಯಮ್ಮ. ಆಮೇಲೆ ನನಗೆ ಆ ಯಮ್ಮನೇ ಮಾತಾಡ್ಸ್ತು, ನನಗ್ ಗುರ್ತಿಲ್ಲ. ಆಮೇಲೆ ಯಾರಮ್ಮ ಅಂದದಕ್ಕೆ ನನಗೆ ಹಿಂಗ್ ಹುಷಾರಿರ್ಲಿಲ್ವಲ್ಲ ಅವರು ಸ್ವಾಮಿ, ಏ ನಿನ್ಗೆ ಸೊರೈತೇನಮ್ಮ, ಏ ಹೆಂಗಮ್ಮ ಹಿಂಗ್ ಹೇಳ್ತೀಯಲ್ಲ ಅಂದದಕ್ಕೆ ಸರೋಯ್ತು ಸ್ವಾಮಿ ನೋಡಿ ಏನಿಲ್ಲ ಅಂದ್ಬಿಟ್ಟು ಹಿಂಗೆಲ್ಲ ಇದ್ ಮಾಡಿ ಇದ್ ಮಾಡಿದ್ರು. ಈ ನಡಿನುದ್ದ ನೀರಲ್ಲಿ ಇವೆಲ್ಲ ಎತ್ಕೊ ಬಂದೆ ಸ್ವಾಮಿ ನಾನು, ಸೊರೈತು ಅಪ್ಪನೇ ಕಾಯ್ಕೊಂಡ ಅಂತ ಅಯ್ಯಮ್ಮ ಹೇಳ್ತು.
ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ರಾಮಚಂದ್ರ ಅಂತ.
ಈ ದೇವಸ್ಥಾನದ ವಿಶೇಷತೆ ನಿಮ್ಗೇನು ಗೊತ್ತು, ನಿಮ್ಗೇನು ಒಳ್ಳೇದಾಗಿದೆ?
ವಿಶೇಷ ನಾವು 40 ವರ್ಷ ಆಯ್ತು ಇಲ್ಲಿಗೆ. ಒಳ್ಳೆ ಕಾರ್ಯ ಇಲ್ಲಿ ನೋಡಕ್ಕೆ ಆಡಂಬರ ಇಲ್ಲ ಅಂದ್ರೂ ಒಳ್ಳೆ ಶಕ್ತಿ ಇದೆ, ಒಳ್ಳೆ ಕೆಲಸ ಕಾರ್ಯ ಎಲ್ಲ ಆಗ್ತವೆ, ಬಹಳ ಒಳ್ಳೆ ಕೆಲಸ ಕಾರ್ಯ ಎಲ್ಲ ಆಗ್ತವೆ. ಮಕ್ಳಿಲ್ಲ ಅಂದಾದ್ರೂ ಅರ್ಕೆ ಮಾಡ್ಕೊಂಡ್ರು ಮಕ್ಳಾಗ್ತವೆ, ಕೆಲ್ಸದಾದ್ರೂ ಆಗ್ತದೆ, ಮನೆ ಕಟ್ಟಕ್ಕಾದ್ರೂ ಆಗ್ತದೆ. ಒಳ್ಳೆ ಒಲೆ ಇದಿದೆ, ಮದುವೆನೂ ಆಗ್ತಾ ಇದೆ ಇಲ್ಲಿ.
ಇಲ್ಲಿ.
ನಾವು ಇವಾಗ ನಮ್ಮ ವೆಂಕಟೇಶ ಅವರು ಬದುಕಬೇಕಾದ್ರೂ ಇದೇ ಸನ್ನಿಧಾನದಲ್ಲಿ ಅವರು ಹುಟ್ಟಿದ್ದು ಇದೇ ವರದಲ್ಲಿ ಹುಟ್ಟರು, ಮತ್ತೆ ಅವ್ರಿಗೆ ತೊಂದರೆ ಆಗಿದ್ರು ಇವರೇ ದೇವರು ಕಾಪಾಡಿ ಈ ಮಟ್ಟಕ್ಕೆ ಇದೆ. ಬಹಳ ಶಕ್ತಿ ಇದೆ ಸಾಹೇಬ, ಬಹಳ ಶಕ್ತಿ ಇದೆ.
ಇಲ್ಲಿ ನೀವು ಇಲ್ಲಿ ಏನ್ ಒಳ್ಳೇದಾಗಿದೆ ನಿಮ್ಗೆ?
ನಮ್ಗೆ ಮಗು ಗಂಡು ಮಗು ಇಲ್ಲ ಅಂದಿದ್ಕೂ ಗಂಡು ಮಗು ಆಗಿದೆ. ಕೆಲವ್ರಿಗೆ ನಮಗೂ ಆಗಿದೆ, ನಮ್ಗೆ ಗೊತ್ತಿರೋರ್ಗೆ ನಮ್ಮ ಸಂಬಂಧಿಕರೂ ಆಗಿದೆ. ಅರ್ಥ ಆಯ್ತಾ? ಹರಕೆ ಅಡ್ಯ ಕಟ್ಕೊಂಡು ಎಲ್ಲ ಮಾಡ್ಕೊಂಡಿರೋದಕ್ಕೆ ನಾವು ಹತ್ರಿಂದ ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಬಹಳ ಇದರಿಂದ ನಡೀತಿದೆ, ಬಹಳ ಶಕ್ತಿ ಇದೆ ಬಹಳ ಶಕ್ತಿ ಇದೆ.
ಇಲ್ಲಿ. ನಿಮ್ಮ ಹೆಸರೇನಂದ್ರೆ?
ರಾಮಚಂದ್ರು.
ನೀವು ಇರೋದು?
ನಾವು ಕನಕಪುರ.
ಕನಕಪುರದ. ಅಂದ್ರೆ ನೀವು ಇಲ್ಲಿ ವಾರ ವಾರ ಬರ್ತೀರಾ ಇಲ್ಲ ತಿಂಗಳಿಗೆ ಒಂದ್ಸಲ ಬರ್ತೀರಾ?
ಇಲ್ಲ ಇಲ್ಲ, ವಾರ ವಾರನೂ ಬರ್ತೀವಿ, ಅಮಾವಾಸ್ಯಲ್ಲೂ ಬರ್ತೀವಿ.
ವಾರ ವಾರಲ್ಲೂ ಬಂದ್ ಮಾಡ್ತೀವಿ.
ವಾರ ವಾರಲ್ಲೂ ಬರ್ತೀವಿ.
ಸರಿ.
ಜಾಸ್ತಿ ನಾವು ಒಂದ್ ವಾರ ಬರ್ಲಿಲ್ಲ ಅಂದ್ರು ಇವ್ರು ಪ್ರತಿ ವಾರನು ಸೋಮವಾರ ಶುಕ್ರವಾರ ಇವ್ರು ಇರ್ತಾರೆ. ಯಾಕೆಂದ್ರೆ ಇವರು ನಾವೇ ಮೇನು, ನಾವು ಬಂದಾದ್ಮೇಲೆ ಇವ್ರು ಬಂದ್ರು. ಈಗ ನಾವೇ ಸ್ವಲ್ಪ ಕಮ್ಮಿ, ಆದಷ್ಟು ಇಲ್ಲಿ ಇದೆಲ್ಲ ಇವರೇ ನೋಡ್ಕೊಳ್ಳೋದು. ನಾವೊಂದು ಕಮಿಟಿ ತರ ಮಾಡ್ಕೊಂಡು
ಪ್ರತಿ
ಅಮಾವಾಸ್ಯೆಯಲ್ಲಿ ಅಂದ ನಡೀತದೆ.
ಇಲ್ಲಿ ಅಮಾವಾಸ್ಯೆಲ್ಲೆಲ್ಲ ಅಂದ ನಡೆಯುತ್ತೆ.
ಅಂದ ನಡೀತದೆ. ಮತ್ತೆ ಹುಣ್ಣಿಮೆಯಲ್ಲಿ ಕಮ್ಮಿ, ಅಮಾವಾಸ್ಯೆಯಲ್ಲಿ ಅವರು ಸ್ವಾಮಿಗಳು ಹೇಳ್ದಂಗೆ.
ಇದು ಇಲ್ಲಿ ಗ್ರ್ಯಾಂಡ್ ಆಗಿ ಹಬ್ಬ ನಡೆಯುವಂತ ಯಾವ ಟೈಮಲ್ಲಿ?
ಶಿವರಾತ್ರಿಲಿ.
ಶಿವರಾತ್ರಿ ಕೊಂಡ ಏನೋ ನಡೆಯುತ್ತೆ ಅಲ್ಲಿ?
ಶಿವರಾತ್ರಿಯಲ್ಲಿ ಕೊಂಡ ನಡೀತದೆ. ಕೊಂಡ ಜಾತ್ರೆ ಒಳ್ಳೆ ಕ್ಲೀನ್ ಆಗಿ ಆಗ್ತದೆ ಅವಾಗ. ಹೊಳೆಯಿಂದ ಒಳಮೆಟ್ಸ್ಕೊ ಬರ್ತಾರೆ ಭಗವಂತನ, ಕೊಂಡ ಆಗ್ತದೆ.
ಅಂದ್ರೆ ಎಷ್ಟು ದಿನ ಹಬ್ಬ ನಡೆಯುತ್ತೆ ಇಲ್ಲಿ?
ಇಲ್ಲ, ಒಂದೇ ದಿವಸ, 2 ದಿವಸ. ಅಂದ್ರೆ ನೈಟು ಜಾಗರಣೆ ಇರ್ತದೆ, ಬೆಳಗಿನ ಜಾವ ಕೊಂಡ ಆಗ್ತದೆ, ಆಮೇಲೆ ಅಂದಾನ ನಡೀತದೆ. ಕೊಂಡ ಆದ್ಮೇಲೆ ಅಂದಾನ ನಡೀತದೆ.
ಅವತ್ತು ಅಂದಾನ ಇರುತ್ತೆ ಗ್ರ್ಯಾಂಡಾಗಿ. ಸರಿ, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ವೆಂಕಟೇಶ್.
ನೀವು ಯಾವ್ರವರು?
ಕನಕಪುರ.
ಕನಕಪುರ. ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್, ನಾನು ಈಗ ನನಗೆ 32 ವರ್ಷ. ನಮ್ಮ ಅಜ್ಜಿ ಹರಿಹರ. ನಮ್ಮ ಅಜ್ಜಿಗೆ ಯಾರೋ ಒಬ್ರು ನಿಂಗಾಯ್ತರು ಹೇಳಿದ್ರು, ತುಂಬಾ ಪ್ರಾಬ್ಲಮ್ ಇತ್ತು. ಒಂದು 39 ವರ್ಷದ ಹಿಂದೆ ತುಂಬಾ ಪ್ರಾಬ್ಲಮ್ ಆದಾಗ ನಿಂಗಾಯ್ತರು ಹರಿಹರ ಅಂದ್ಬಿಟ್ಟು ನಮ್ಮ ಅಜ್ಜಿಗೆ ಹೇಳಿದ್ರು. ನಮ್ಮ ಅಜ್ಜಿಯಿಂದ ನಾವು ಬರ್ತಾ ಇದೀವಿ. ನಮ್ಮ ಅಜ್ಜಿ 39 ವರ್ಷದಿಂದ ಬರ್ತಾ ಇದಾರೆ. ನಾವು ಒಂದು ಈ 32 ವರ್ಷದ್ದು ನಮ್ಗೆ ಅನುಭವದಲ್ಲಿ ತುಂಬಾ ನನಗೆ ಒಂದು ವರ್ಷ ಮಗಿನಲ್ಲಿ ತುಂಬಾ ಹುಷಾರಿರ್ಲಿಲ್ಲ, ತುಂಬಾ ಪ್ರಾಬ್ಲಮ್ ಆಗಿತ್ತು. ಮಾತಾ ಹಾಸ್ಪಿಟ್ಲು ಆಮೇಲೆ ಇನ್ನೊಂದೆರಡು ಕಡೆ ಆಸ್ಪತ್ರೆಗೆ ಹೋದ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು. ನಮ್ಮ ಅಜ್ಜಿ ನಮ್ಮ ತಂದೆ ತಾಯಿ ಕರ್ಕ ಬಂದು ಇಲ್ಲಿ ಒಂದು ಪೂಜಾರಪ್ಪರು ಆ ಟೈಮಲ್ಲಿ ತುಂಬಾ ಅವರು ಅರ್ಜೆಂಟಲ್ಲಿ ತುಂಬಾ ಕಷ್ಟದಲ್ಲಿ ಅವರು ಇದ್ರು, ನಾವು ಇದ್ದೋ. ಅಂತ ಟೈಮಲ್ಲಿ ನಮಗೊಂದು ಹೊಳೆಯಿಂದ ಬಂದು ಸ್ನಾನ ಮಾಡಿಸಿ, ನಮಗೂ ಒಂದು ಸ್ನಾನ ಮಾಡಿಸಿ ಅವರು ಪೂಜೆ ಮಾಡಿ ಒಂದಾದ್ಮೇಲೆ ನಾವು ತುಂಬಾ ಚೆನ್ನಾಗಿದ್ದೀನಿ. ಈಗ ನಮ್ಮ 32 ವರ್ಷದಿಂದ ನಮ್ಗೆ ಅನುಭವ ಅದರಲ್ಲಿ ನಾವು ನಂಬಿದ್ದು ಅನ್ಕೊಂಡಿರಂಗೆಲ್ಲ ಆಗಿದೆ. ನಂಬಬೇಕು, ಒಂದು ಭಕ್ತಿಯಿಂದ ಒಂದು ಒಳ್ಳೇದು ಕೆಟ್ಟದ್ದು ಒಂದು ಏನು ಮಾಡಬಾರ್ದು. ನೆಮ್ಮದಿಯಿಂದ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ವಾರ ಸೋಮವಾರ ಶುಕ್ರವಾರ ಅಮಾಸೆ ಅಂತ ಬರುತ್ತೆ. ನಮ್ಮ ಪ್ರತಿ ಅಮಾಸೆ ನಾನು ಚಿನ್ನ ಬೆಳ್ಳಿ ಕೆಲಸ ಮಾಡೋದು ಹುಡುಗ ವೆಂಕಟೇಶ್ ಅಂದ್ಬಿಟ್ಟು ನಾನು ಪ್ರತಿ ಅಮಾಸೆ ರಜಾ ಹಾಕ್ಬಿಟ್ಟು ಇಲ್ಲಿ ನಮ್ಮ ದೇವ್ರು ಬಂದಾಗ ನನ್ಗೆ ಹೇಳುತ್ತೆ, ಪ್ರತಿ ಅಮಾಸೆ ಬಂದು ನಾನು ಕಾರ್ಯ ಮಾಡಪ್ಪ ಅಂತ ಹೇಳುತ್ತೆ. ನಾನು ಪ್ರತಿದಿನ ಅದೇ ತರ ಬಂದು ನಂದೇನಿದೆಯೋ ಶಕ್ತಿ ಆದಷ್ಟು ನನ್ನ ಶಕ್ತಿ ಏನಿದೆಯೋ ಭಗವಂತ ನನ್ನ ಏನು ಶಕ್ತಿ ಕೂಡ ಅದು ಕೆಲಸ ಮಾಡ್ಬಿಟ್ಟು ಒಂದು 5 ಗಂಟೆ ಗಂಟೆ ಇದ್ಬಿಟ್ಟು ನನ್ನ ಕಾರ್ಯ ಏನಿದೆಯೋ ಮುಗಿಸ್ಕೊಂಡೆ ನಾನು ಹೋಗ್ತಾ ಇದ್ದೀನಿ. ನಂಗೆ ಒಳ್ಳೇದಾಗಿದೆ, ಇನ್ನ ಹೆಚ್ಚಿಗೆ ಇನ್ನ ಒಳ್ಳೇದಾಗ್ಬೇಕು ಆಗುತ್ತೆ ಭಗವಂತ ಹೇಳಿದ್ದಾರೆ. ಅದು ನಾವು ಆದಷ್ಟು ಬೇಗ ಆಗ್ಲಿ ಅಂತ ಕೇಳ್ಕೊಂತ ಇದ್ದೀವಿ ಅಷ್ಟೇ.
ಇದು ನಿಮ್ಮ ಕಿವಿಯಾರ ಕೇಳಿರುವಂತದ್ದು ಎಷ್ಟು ವರ್ಷ ಪುರಾತನ ದೇವಸ್ಥಾನ ಇರ್ಬೋದು ಇದು?
ಸರ್, ಇದು ನಮ್ಗೆ ಈಗ ನೋಡಿ, ಈಗ 30 ವರ್ಷ ಅಂದ್ರೆ ತುಂಬಾ ಇದೆ ಸರ್.
ಒಂದು 800 ವರ್ಷ 900 ವರ್ಷ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಗೆ 32 ವರ್ಷದಿಂದ ಇನ್ನ ಹಳಬರು ಇನ್ನ ಇದಾರೆ ಸರ್. ಇನ್ನ ತುಂಬಾ ಲಿಂಗಾಯತರು, ನಮ್ಗಿಂತ ಲಿಂಗಾಯತರುಗಳು ಸುಮಾರು ಜನ ಹೇಳಿದ್ದಾರೆ, ಕೇಳ್ಪಟ್ಟಿದ್ದಾರೆ. ಕನ್ಪುರಲ್ಲೂ ಇದಾರೆ, ಬೆಂಗಳೂರು ಸುಮಾರು ಜನ ಒಬ್ಬರು ಹಳಬರು ಬಂದು ಹೇಳ್ತಾ ಇದಾರೆ, ತಾತನ ಕಾಲದಿಂದ ಬರ್ತಾ ಇದೋ ಅದ್ ಬರ್ತಾ ಇತ್ತು ನಮಗೂ ಕೇಳಿದಾರೆ. ನಿಡಿಗಲ್ ಒಬ್ರು ಬರ್ತಾ ಇದಾರೆ, ಅವರು ಹೇಳಿದಾರೆ. ಈಗ ನಾವ್ ನೋಡಂಗಿನ ಈಗ ನೋಡಿ ನಮ್ಗೆ 32 ವರ್ಷದಿಂದ ಅಂದ್ರೆ ಲೆಕ್ಕ ಹಾಕೊಳ್ಳಿ, ನಮ್ಮ ತಾಯಿಗೆ 39 ವರ್ಷದ ಅವತ್ತ ನಮ್ಮ ಅಜ್ಜಿಯವರು ಲೆಕ್ಕ ಹಾಕೊಳ್ಳಿ, ಇನ್ನ ಇದಾರೆ, ಬೇನ್ ಜನ ಇದಾರೆ ಸರ್. ತುಂಬಾ ಹಳೇದೇನೆ, ಚೆನ್ನಾಗಿದೆ, ತುಂಬಾ ಶಕ್ತಿ ದೇವರು ಈಶ್ವರ ಮಾಲಿಂಗೇಶ್ವರ ಈ ತರ ಪವರ್ಫುಲ್ ಇದೆ. ನಂಬಬೇಕು, ಮಾಡ್ಬೇಕು ಸರ್.
ಸರಿ, ಧನ್ಯವಾದಗಳು.
ಸರಿ ಸರ್, ನಮಸ್ಕಾರ.
ಅಮ್ಮ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಪದ್ಮ.
ಯಾವ ಊರವರು?
ನಿಡಗಲ್ಲು.
ನಿಡಗಲ್.
ಸುಬ್ರಹ್ಮಣ್ಯ ರಾಜರ್ಸ್ ಅವ್ರ ಹೆಂಡತಿ.
ಹಾಂ, ಅಂದ್ರೆ ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ನಾವು ಬಂದು ಒಂದ್ 25 ವರ್ಷದಿಂದ ಬರ್ತಾ ಇದ್ದೀವಿ.
ನಿಮ್ಗೆ ಏನು ಒಳ್ಳೇದಾಗಿದೆ ಇಲ್ಲಿ ಬಂದು?
ನಮಗ್ ತುಂಬಾ ಒಳ್ಳೇದಾಗಿದೆ. ಅವನ್ ಮಹಿಮೆ ನಮಗ್ ಮಾತ್ರ ಗೊತ್ತು, ಅನುಭವಿಸ್ಕೊಂಡಿರೋರ್ಗೆ. ಕಾಯ್ಬೇಕು, ತಾಳ್ಮೆ ಬೇಕು ಮನುಷ್ಯನ್ಗೆ. ನಮ್ಮ ಟೈಮು ಎಲ್ಲ ಸರಿಯಾಗಿದೆ ಅಂದ್ರೆ ತುಂಬಾ ಉಪಕಾರ ಮಾಡ್ಕೊಟ್ಟಿದ್ದಾರೆ ಈ ಭಗವಂತ ನಮ್ಗೆ. ನಾವು ಯಾವ್ದ್ಯಾವ್ದು ನೆನ್ಸ್ಕೊಂಡಿರ್ಲಿಲ್ಲ, ಆ ಕಾರ್ಯನೆಲ್ಲ ತಾವಾಗೆ ಹೇಳಿ ಹೇಳಿ ಮಾಡ್ಕೊಟ್ಟಿದ್ದಾರೆ. ಇವರಿಂದ ನಾವು ತುಂಬಾ ಉಪಕಾರ ಮಾಡಿಸ್ಕೊಂಡಿದೀವಿ. ನಮ್ಗೆ ಒಂದ್ ದಿವ್ಸ ಒಂದ್ ಅಮಾವಾಸ್ಯೆಲೂ ನಾವು ಬರ್ಲಿಲ್ಲ ಅಂದ್ರೆ ನಮ್ ಮನ್ಸಿಗೆ ಸಮಾಧಾನನೇ ಇರಲ್ಲ.
ಪ್ರತಿ ಅಮಾವಾಸ್ಯೆಗೂ ಬರ್ತೀರ?
ಪ್ರತಿ ಅಮಾವಾಸ್ಯೆಗೂ ಬರ್ತೀವಿ. ಇಲ್ಲಿ ಫಸ್ಟ್ ಊಟ ನಡ್ಸಕ್ ಶುರು ಮಾಡಿದವಳೆ ನಾನು. ಯಾಕೆಂದ್ರೆ ಅಡ್ಗೆ ಮಾಡೋರು ತುಂಬಾ ತೊಂದರೆ ಆಗ್ತಾ ಇತ್ತು ಮೊದ್ಲು. ಚಿಕ್ಕದ್ರಿಂದ ದೊಡ್ಡದಾಗೋವರೆಗೂ ಅಡ್ಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾ ಇದ್ದೆ. ಇವಾಗ ಜನ ಜಾಸ್ತಿ ಆಯ್ತು, ಸಾವಿರಾರು ಜನ ಆದ್ರು. ನನಗೂ ವಯಸ್ಸಾಯ್ತಾ ಬಂತು ಅಂತ ಬೇರೆಯವ್ರ ಭಟ್ರನ್ನ ನೇಮಿಸಿದೀವಿ. ಎಲ್ಲ ಸೇರಿ ಒಂದ್ ಟ್ರಸ್ಟ್ ಮಾಡ್ಕೊಂಡಿದೀವಿ. ಅದ್ರ ಬಂದದ್ರ ಜೊತೆಗೆ ಕೈಲಾದಷ್ಟು ಜನಗಳಿಂದ ತಗೊಂಡು ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಇಲ್ಲಿ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ ಇಲ್ಲಿ?
ಯಾವ್ಯಾವ ರೀತಿ ಅವರವರ ಮನ್ಸು ಶುದ್ಧವಾಗಿ ಇನ್ನೊಬ್ರು ಮೋಸ ಇಲ್ದೇ ರೀತಿ ಭಗವಂತನ ಬೇಡ್ಕೊಂಡ್ರೆ ಅವನು ಒಳ್ಳೇದ್ ಮಾಡಿರ್ತಾನೆ. ನಾವ್ ಯಾರಿಗೋ ತೊಂದ್ರೆ ಆಗ್ಲಿ ಏನೋ ಆಗ್ಲಿ ಅಂತ ಬಂದ್ ಕೇಳ್ಕೊಂಡ್ರೆ ಮಾತ್ರ ಖಂಡಿತ ಆಗಲ್ಲ. ನಮಗ್ ಅನುಕೂಲ ಆಗ್ಬೇಕು, ಒಳ್ಳೇದಾಗ್ಬೇಕು ಅನ್ನೋದಿದ್ರೆ ನಾವು ಬೇಡ್ಕೊಂಡ್ರೆ ಭಗವಂತ ಚೆನ್ನಾಗೂ ಅನುಕೂಲ ಮಾಡ್ಕೊಟ್ಟಿದ್ದಾನೆ. ಇನ್ನೊಬ್ರಿಂದ ತೊಂದ್ರೆ ಆಗ್ತಿದೆ, ಒಂದು ಮಾಟ ಮಂತ್ರ ಅವೆಲ್ಲ ಆದ್ರೆ ಒಂದ್ ತಡೆ ರೂಪದಲ್ಲಿ ಇವ್ರೆಲ್ಲನೂ ನಡ್ಸ್ಕೊಡ್ತಾರೆ ಭಗವಂತ. ಒಳ್ಳೇದಾಗತ್ತೆ.
ಒಳ್ಳೇದಾಗತ್ತೆ.
ಅದು ಅನುಭವ ಆಗಿರೋರ್ಗ್ ಮಾತ್ರ ಗೊತ್ತಿದೆ, ಇಲ್ದೇ ಇದ್ದವ್ರಿಗಿಲ್ಲ ಅಷ್ಟೇ.
ಅದಕ್ಕೆ ಅನುಭವ ಇರುವಂತವ್ರನ್ನೇ ಮಾತಾಡಿಸ್ತಾ ಇರುವಂತದ್ದು. ಈಗ ನಿಮ್ಗೆ ರೀಸೆಂಟ್ ಆಗಿ ಹರಕೆನ ಮಾಡ್ಕೊಂಡಿದ್ರಾ?
ಹರಕೆ ಅಂದ್ರೆ ನಮ್ ಮನ್ಸ್ಗೆ ಏನೋ ಒಂದು ಒಳ್ಳೇದ್ ಮಾಡ್ಬೇಕು ಈ ದೇವಸ್ಥಾನಕ್ಕೆ ಅನ್ನಿಸ್ತ್ರೆ ನಾವು ಮಾಡ್ತೀವಿ. ನಾವ್ ಈ ಕಡೆ ಹಿಂದ್ಗಡೆ ಆ ಬಿಲ್ಪತ್ರೆ ಮರಕ್ಕೆಲ್ಲ ಸ್ವಲ್ಪ ಕಟ್ಟೆ ಮಾಡಿಸಿ ಅದಕ್ಕೆ ಹೋಮ ಮಾಡಿಸಿ ಎಲ್ಲ ಮಾಡಿಸ್ಬೇಕು ಅಂತ ಭಗವಂತ ಒಂದ್ಸರಿ ಹೇಳಿದ್ರು. ಅದರಂತೆ ನಾವೆಲ್ಲ ಮಾಡಿದ್ವಿ. ನಮ್ಮ ಯಜಮಾನ್ರಿದ್ರು, ಎಲ್ಲಾನು ಮಾಡಿದ್ದಾರೆ. ನನಗಿಂತ ಚೆನ್ನಾಗಿ ಈ ಭಗವಂತನ ಮೇಲೆ ಅವ್ರಿಗೆ ನಂಬಿಕೆ. ಅವ್ರು ಚೆನ್ನಾಗೂ ಮಾಡ್ತಾ ಇದ್ರು ಭಗವಂತನ.
ಅವರು ನಿಮ್ಮ ಯಜಮಾನ್ರು?
ಈಗ ಒಂದ್ ವರ್ಷ ಆಯ್ತು ಹಾರ್ಟ್ ಅಟ್ಯಾಕ್ ತರ ಆಗಿ ಅವ್ರು ಹೋಗ್ಬಿಟ್ರು. ಮಾಡ್ಬೇಕು ಇನ್ನು ಈ ದೇವ್ ನಮಗೂ ಏನೇನೋ ಕೆಲ್ಸಗಳಾಗ್ಬೇಕು. ಆದ್ರೆ ನಾನು ಮಾಡ್ಬೇಕಾದದ್ನ ಮಾಡಿ ತೀರಿಸ್ತೀನಿ. ಅವ್ರ ಮನ್ಸಿಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರು ಅದನ್ನೆಲ್ಲ ನಾ ಮಾಡಿ ತೀರಿಸ್ತೀನಿ.
ಸರಿ, ಧನ್ಯವಾದ.
ಧನ್ಯವಾದ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಜಯಮ್ಮ ಅಂತ.
ನೀವೇ ಅವರವರು?
ನಾವು ತೇರಂದೊಡ್ಡಿ.
ತೇರಂದೊಡ್ಡಿಯವರು.
ಹೌದು.
ನಿಮ್ಗೆ ಈ ದೇವಸ್ಥಾನದ ವಿಶೇಷತೆ ಏನು ಗೊತ್ತು? ಅದ್ರ ಬಗ್ಗೆ
ಇಲ್ಲಿ ನಾವು ಚಿಕ್ಕ ಮಕ್ಕಳಿಂದ ನೋಡ್ಕೊಂಡ್ ಬಂದಿರೋದು. ನಮ್ಮ ಹಿರಿಯವ್ರು ಹೇಳ್ತಾ ಇದ್ರು ಇಲ್ಲಿ ಬಾರಿ ಇದಾಗ ನಡೆದವನೇ ಈ ಮಾಲಿಂಗೇಶ್ವರ ಅಂತ. ಮಾಲಿಂಗೇಶ್ವರ ಸ್ವಾಮಿಗೆ ನಾವ್ ಇಲ್ಲಿ ಎಷ್ಟು ಇದ್ ಮಾಡ್ತೀವಿ ಅಷ್ಟು ಒಳ್ಳೇದು. ನಾವೇನಾದ್ರೂ ಇಲ್ಲಿ ತೊಂದ್ರೆ ಅಪಶಕನ ಆಯ್ತು ಅಂತ ನಾವು ಬಂದು ನಮ್ಮಪ್ಪನ್ಗೆ ಇದ್ ಮಾಡಿದ್ರೆ, ಶರಣ ಆದ್ರೆ ನಮ್ ಕಷ್ಟ ಎಲ್ಲ ದೂರ ಮಾಡ್ತಾರೆ. ನಮ್ಗೆ ಇಲ್ಲಿ ಏನೇ ಒಂದ್ ಇದಿದ್ರುನು ಬಂದು ಕೇಳ್ಕೊಂಬೋದು, ಕಷ್ಟ ಸುಖ ಎಲ್ಲ. ಈ ನಮ್ಮ ಅಪ್ಪನ್ಗೆ ನಾವು ಭಾರಿ ಋಣಿಯಾಗಿದ್ದೀವಿ ಸರ್.
ಇಲ್ಲಿ ಅಂದ್ರೆ ಏನು ಜಮೀನ್ಗೆ ಏನು ಕುಯ್ಬೇಕಾದ್ರೆ ಏನು ಹೇಳ್ತಿದ್ರಲ್ಲ?
ನಾವು ಇಲ್ಲಿ ಅಕ್ಕಪಕ್ಕ 1 ಕಿಲೋಮೀಟರ್ ದೂರ ಕಂಟ ಜಮೀನು ಮಾಲಿಂಗೇಶ್ವರ ಇದು ಆಲಗಂಡನಹಳ್ಳಿ ಅಂತ ಫಸ್ಟ್ ಇದ್ದಿದ್ದು. ಆಲಗಂಡನಹಳ್ಳಿ ಇದಾದ್ಮೇಲೆ ಆ ಕಡೆ ಊರ್ಗ್ ಹೋಗಿ ನಾವು ದೂರ ಮನೆಗಳು ಕಟ್ಕೊಂಡ್ರಂತೆ, ಅದು ನಮ್ಮ ಹಿರೀಕರು. ಇವಾಗ ಅಲ್ಲಿ ನಾವು ಜಮೀನ್ಗೆ ಏನೇ ಒಂದ್ ಬೆಳ್ಸಾಕಿದ್ರು ನಾವು ಕಟಾವ್ ಮಾಡುವಷ್ಟ್ರಲ್ಲಿ ಈ ನಮ್ಮಪ್ಪನ್ ತೀರ್ಥ ತಗೊಂಡೋಗಿ ಜಮೀನ್ಗೆ ಹಾಕಿದ್ರೆ ಮಾತ್ರ ಬೆಳೆಸು ಮನೆಗ್ ತರಕ್ ಆಗೋದು.
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ತರಕ್ ಆಗಲ್ಲ.
ಯಾಕೆ?
ಅಲ್ಲಿ ಸರ್ಪ ಬಿಡ್ತಾನೆ.
ತೀರ್ಥ ಹಾಕ್ಲಿಲ್ಲ ಅಂದ್ರೆ ಸರ್ಪ ಬಂದ್ಬಿಡುತ್ತೆ.
ಸರ್ಪ ಬಿಟ್ಟಿ ಬಂದಿ ನಾವು ಈ ಕಡೆಯಿಂದ ಜಮೀನಲ್ಲಿ ಕಟಾವ್ ಮಾಡ್ತಾ ಇದ್ರೆ ಬೆಳಸ್ನ ಅಲ್ಲಿ ಮಧ್ಯ ಬಂದು ಎದ್ದಿ ನಿಂತ್ಕೊಂತಾರೆ.
ಅದೇ ಆಗಿರೋದೆಲ್ಲ ಕಂಡ್ರೆ ನೋಡಿದ್ರ ನೀವು?
ನಾವು ನೋಡಿದೀವಿ ಸ್ವಾಮಿ, ನಮ್ ಜಮೀನಲ್ಲೇ ನಾನ್ ನೋಡಿದ್ದೀನಿ. ಇವಾಗ ಫಸ್ಟ್ ನಾವು ತೀರ್ಥ ತಗೊಂಡೋಗಿ ನಮ್ಮ ಅಪ್ಪನ್ಗೆ ಇಲ್ಲಿ ಏನ್ ಮಾಡ್ಬೇಕೋ ಮಾಡಿ ತೀರ್ಥ ತಗೊಂಡೋಗಿ ಹೊಲಕಾಕಿ ಆಮೇಲೆ ನಾವು ಏನೇ ಬೆಳ್ಸಾಕಿದ್ರು ಜಮೀನಿಗೆ ಮನೆಗೆ ಬೆಳೆಸ್ ತರ್ಬೇಕು.
ಅಂದ್ರೆ ಈಗ ಇಲ್ಲಿ ಈಗ ವಿಡಿಯೋ ನೋಡ್ತಾ ಇರುವಂತವ್ರಿಗೆ ಇಲ್ಲಿ ಬಂದು ಏನೋ ಅರ್ಕೆ ಮಾಡ್ಕೊಂಡ್ರೆ ಯಾವ ರೀತಿ ಏನಾದ್ರು ಒಳ್ಳೇದಾಗುತ್ತಾ?
ಒಳ್ಳೇದಾಗುತ್ತೆ ಸ್ವಾಮಿ, ಒಳ್ಳೇದಾಗುತ್ತೆ. ಇಲ್ಲಿ ಏನೇ ಬಂದ್ ಅರ್ಕೆ ಮಕ್ಕಳಿಲ್ಲ ಅಂದರ್ಗೆ ಮಕ್ಕಳಾಗಿದೆ, ಈ ಕೋರ್ಟ್ ಕೇಸ್ ಅಂದರ್ಗೆ ಕೋರ್ಟ್ ಕೇಸ್ ಗೆದ್ ಕೊಟ್ಟಿದ್ದಾನೆ ಈ ಪರಮಾತ್ಮ. ಗಂಡ ಹೆಂಡತಿ ದೂರ ಆಗಿರೋರ್ಗೆ ಗಂಡ ಹೆಂಡತಿನ ಜೊತೆಗೂಡ್ಸಿದ್ದಾನೆ. ಎಲ್ಲ ಪ್ರತಿ ಒಂದು ಇದು ಇಲ್ಲಿ
ಆಮೇಲೆ ಇಲ್ಲಿ ಯಾವುದೇ ಕಾಯಿಲೆ ಇದ್ರು ಕೂಡ ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ.
ಒಳ್ಳೇದಾಗುತ್ತೆ ಸರ್.
ಅದು ನಿಮ್ಗೆ ಅದನ್ನ ನೀವು ಯಾರನ್ನಾರು ನೋಡಿದಿರಾ?
ನನ್ನ ಮಗಳೇ ಹಾರ್ಟ್ ಪ್ರಾಬ್ಲಮ್ ಇತ್ತು. ಹಾರ್ಟ್ ಪ್ರಾಬ್ಲಮ್ಗೆ ನಾನ್ ಬಂದಿ, ಒಬ್ಳೇ ಮಗಳು ನನ್ಗೆ, ಬಂದಿ ಹಾರ್ಟ್ ಪ್ರಾಬ್ಲಮ್ ಮಗಳನ್ನ ತಂದು ಇಲ್ಲಿ ಹಾಕೊಂಡು ಇದ್ ಮಾಡ್ದದ್ಕೆ ನಾನ್ ಡಾಕ್ಟರ್ ಆಗ್ ಬರ್ತೀನಿ ನೀನ್ ನಡಿ ಮಗಳೇ ಅನ್ಬಿಟ್ಟು ಹಾಸ್ಪಿಟ್ಲ್ಗೆ ಮುಂದಕ್ಕೆ ಕಳ್ಸ್ಕೊಟ್ರು. ಹಾಸ್ಪಿಟ್ಲಾಗ ಕಳ್ಸ್ಕೊಟ್ಟದ್ಕೆ ನಾನು ಇಲ್ಲಿ ಸ್ವಾಮಿನ್ ಕೇಳ್ದಾಗ ಅವ್ರು ಮುಡಿ ಮೇಲೆ ಇದ್ದದ್ದು ಪ್ರಸಾದದ ಹೂವ ತೆಗ್ದಿ ಕೊಟ್ರು, ಇದನ್ನ ಎತ್ಕೊಂಡ್ ನಡಿ ಅಂತ. ಆವಾಗ ನಾವು ತಗೊಂಡೋದ್ವಿ. ತಗೊಂಡ್.